ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, 11ನೇ ಶತಮಾನ ಕಂಡಂತಹ ಅತ್ಯಪರೂಪವಾದ ಸಂತರೆಂದರೆ ಶ್ರೀ ರಾಮಾನುಜಾಚಾರ್ಯರು. ವಿಶಿಷ್ಟಾದ್ವೈತ ತತ್ವವನ್ನು ಪ್ರತಿಪಾದನೆ ಮಾಡಿದಂತಹ ಶ್ರೀ ರಾಮಾನುಜಾಚಾರ್ಯರು ಜಾತಿ, ಮತ, ಲಿಂಗ ಭೇದಗಳೆನ್ನದೆ ಎಲ್ಲರೂ ಮುಕ್ತಿ ಮಾರ್ಗದಲ್ಲಿ ಹೋಗಬೇಕೆಂಬುದನ್ನು ಸಾರಿ ತಿಳಿಸಿದ್ದರು. ಇವರು ತಮಿಳುನಾಡಿನ ಶ್ರೀರಂಗಂನಲ್ಲಿ ಇದ್ದಾಗ ಕುಲೋತ್ತುಂಗ ಚೋಳ ಎಂಬ ಚೋಳರಾಜನು ಕಿರುಕುಳ ನೀಡಲಾರಂಭಿಸಿದ. ಆ ರಾಜನಿಂದ ತಪ್ಪಿಸಿಕೊಳ್ಳಲು ಶ್ರೀಗಳು ನಮ್ಮ ಕರ್ನಾಟಕಕ್ಕೆ ಆಗಮಿಸಿದರು. ಸುಮಾರು 12 ವರ್ಷಗಳಷ್ಟು ದೀರ್ಘಕಾಲ ಕರ್ನಾಟಕದ ಮೇಲುಕೋಟೆ, ತೊಂಡನೂರು, ಸಾಲಿಗ್ರಾಮ ಸೇರಿದಂತೆ ಹಲವು ಕ್ಷೇತ್ರಗಳನ್ನು ತಮ್ಮ ಕರ್ಮಭೂಮಿಯನ್ನಾಗಿಸಿಕೊಂಡು ಶಿಷ್ಯರೊಡನೆ ನೆಲೆಸಿದ್ದು, ಧರ್ಮ ಪ್ರಚಾರ ಹಾಗೂ ಸಮಾಜ ಸುಧಾರಣೆಗಳಲ್ಲಿ ಶ್ರೀ ರಾಮಾನುಜಾಚಾರ್ಯರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಅವರು ಕರ್ನಾಟಕಕ್ಕೆ ಆಗಮಿಸಿದ್ದಾಗ ಹೊಯ್ಸಳ ದೊರೆಯಾದ ಬಿಟ್ಟಿದೇವನ ಮಗಳಿಗಂಟಿದ್ದಂತಹ ವಿಚಿತ್ರ ಕಾಯಿಲೆಯನ್ನು ವಾಸಿ ಮಾಡಿ ಬಿಟ್ಟಿದೇವನನ್ನು ತಮ್ಮ ಅನುಯಾಯಿಯನ್ನಾಗಿ ಮಾಡಿಕೊಂಡರು. ನಂತರ ಆ ರಾಜನಿಗೆ ಶ್ರೀ ವೈಷ್ಣವ ಧರ್ಮದ ದೀಕ್ಷೆಯನ್ನು ನೀಡಿ ವಿಷ್ಣುವರ್ಧನ ಎಂಬ ಹೆಸರನ್ನಿಟ್ಟರು. ಹೊಯ್ಸಳ ದೊರೆಗಳಾದ ವಿಷ್ಣುವರ್ಧನರು ಶ್ರೀ ರಾಮಾನುಜಾಚಾರ್ಯರ ಅಪೇಕ್ಷೆಯ ಮೇರೆಗೆ ನಮ್ಮ ಕರ್ನಾಟಕದಲ್ಲಿ 5 ಸ್ಥಳಗಳಲ್ಲಿ ನಾರಾಯಣ ದೇಗುಲಗಳನ್ನು ನಿರ್ಮಿಸಿದ್ದಾರೆ. ಈ ದೇಗುಲಗಳೇ ಪಂಚನಾರಾಯಣ ದೇವಸ್ಥಾನಗಳು. ಇಂದು ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀ ರಾಮಾನುಜಾಚಾರ್ಯರಿಂದ ಕರ್ನಾಟಕದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ಪಂಚನಾರಾಯಣ ಕ್ಷೇತ್ರಗಳಾವುವು, ಆ ಕ್ಷೇತ್ರಗಳ ವಿಶೇಷತೆಗಳೇನು ಎಂಬ ಕುತೂಹಲಭರಿತ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಕರ್ನಾಟಕದ ಪಂಚನಾರಾಯಣ ಕ್ಷೇತ್ರಗಳು. ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿರುವ ಮೇಲುಕೋಟೆ ದಕ್ಷಿಣ ಭಾರತದಲ್ಲಿರುವ ಶ್ರೀವೈಷ್ಣವರ ಪ್ರಮುಖ 4 ಪುಣ್ಯಕ್ಷೇತ್ರಗಳ ಪೈಕಿ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಕನ್ನಡ ನಾಡಿನ ಪ್ರಾಚೀನ ದೇವಾಲಯಗಳಲ್ಲಿ ಮೇಲುಕೋಟೆಯೂ ಸಹ ಒಂದು. ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಮೇಲುಕೋಟೆಯೂ ಸಹ ಒಂದು. ಮೇಲುಕೋಟೆಯ ಚೆಲುವನಾರಾಯಣ ದೇವಾಲಯವು ಈ ಭೂಮಿಯ ಮೇಲಿರುವ ಮೊಟ್ಟಮೊದಲ ಮಹಾವಿಷ್ಣು ದೇವಾಲಯವೆಂದು, ಇಲ್ಲಿನ ಮೂಲ ದೇವರಾದ ಚೆಲುವನಾರಾಯಣ ಸ್ವಾಮಿಯ ಮೂರ್ತಿಯು ಜಗತ್ತಿನ ಮೊದಲನೆಯ ಮಹಾವಿಷ್ಣುವಿನ ವಿಗ್ರಹವೆಂದು ಪರಿಗಣಿಸಲ್ಪಡುತ್ತದೆ. ಸಾಕ್ಷಾತ್ ಬ್ರಹ್ಮದೇವರೇ ಸೃಷ್ಟಿಯ ಆರಂಭಕ್ಕೂ ಮುನ್ನ ಮಹಾವಿಷ್ಣು ದೇವರನ್ನು ಪೂಜಿಸಲು ನಿರ್ಮಿಸಿದ ವಿಷ್ಣುದೇವರ ಮೂರ್ತಿ ಈ ಚೆಲುವನಾರಾಯಣ ಸ್ವಾಮಿ. ಈ ವಿಗ್ರಹವನ್ನು ಸತ್ಯಲೋಕದಿಂದ ತಂದು ಬ್ರಹ್ಮದೇವರ ಮಾನಸ ಪುತ್ರರಾದ ಸನತ್ಕುಮಾರ ಮುನಿಗಳು ಭೂಲೋಕದಲ್ಲಿ ಸ್ಥಾಪಿಸಿದ್ದರು.
ಕೃತಯುಗದಲ್ಲಿ ಸನತ್ಕುಮಾರರು ಈ ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದರಿಂದ ಮೇಲುಕೋಟೆಗೆ ನಾರಾಯಣಾದ್ರಿ ಎಂದು, ತ್ರೇತಾಯುಗದಲ್ಲಿ ಗುರು ದತ್ತಾತ್ರೇಯರು ವೇದಗಳ ಪ್ರವಚನವನ್ನು ಇಲ್ಲಿ ಮಾಡಿದ್ದರಿಂದ ವೇದಾದ್ರಿ ಎಂದು, ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಇಲ್ಲಿ ಪೂಜೆಯನ್ನು ಸಲ್ಲಿಸಿದ್ದರಿಂದ ಯಾದವಾದ್ರಿ ಎಂದು ಮೇಲುಕೋಟೆಯ ಪ್ರಸಿದ್ಧಿಯಾಗಿದೆ. ಮೇಲುಕೋಟೆಯ ಪುರಾತನ ಕ್ಷೇತ್ರವಾಗಿದ್ದರೂ ಈ ಕ್ಷೇತ್ರ ಪ್ರಖ್ಯಾತಿಗೊಂಡಿದ್ದೇ ಶ್ರೀ ರಾಮಾನುಜಾಚಾರ್ಯರ ಆಗಮನದಿಂದ. ಶ್ರೀ ರಾಮಾನುಜಾಚಾರ್ಯರು ಮೇಲುಕೋಟೆಗೆ ಬರುವುದಕ್ಕೂ ಮೊದಲೇ ಅನ್ಯಧರ್ಮೀಯರಿಂದ ಮೇಲುಕೋಟೆಯಲ್ಲಿದ್ದಂತಹ ದೇವಾಲಯವು ನಾಶವಾಗಿ ಚೆಲುವನಾರಾಯಣ ಸ್ವಾಮಿಯ ಮೂಲ ವಿಗ್ರಹ ಹುತ್ತದಲ್ಲಿ ಹುದುಗಿ ಹೋಗಿರುತ್ತದೆ. 11ನೇ ಶತಮಾನದಲ್ಲಿ ಶ್ರೀ ರಾಮಾನುಜಾಚಾರ್ಯರು ನಮ್ಮ ಕನ್ನಡ ನಾಡಿಗೆ ಬಂದು ಮೇಲುಕೋಟೆಯಲ್ಲಿಯೇ ಸುಮಾರು 14 ವರ್ಷಗಳ ಕಾಲ ವಾಸವಿರುತ್ತಾರೆ. ಈ ಸಮಯದಲ್ಲಿ ಅವರಿಗೆ ಶ್ರೀ ಚೆಲುವನಾರಾಯಣ ಸ್ವಾಮಿಯ ಮೂಲ ಮೂರ್ತಿ ಹುತ್ತದಲ್ಲಿ ಅಡಗಿರುವುದರ ಬಗ್ಗೆ ದಿವ್ಯಜ್ಞಾನದಿಂದ ತಿಳಿದು ಬರುತ್ತದೆ. ನಂತರ ಚೆಲುವನಾರಾಯಣ ಸ್ವಾಮಿಯ ಮೂರ್ತಿಯನ್ನು ಹುತ್ತದಿಂದ ಹೊರತೆಗೆಸಿ ಮೊಟ್ಟ ಮೊದಲು ಆರಾಧನೆ ಮಾಡಿದ್ದೇ ಶ್ರೀ ರಾಮಾನುಜಾಚಾರ್ಯರು. ಅನಂತರ ಶ್ರೀಗಳು ತಮ್ಮ ಶಿಷ್ಯನಾದ ರಾಜ ವಿಷ್ಣುವರ್ಧನನ ನೆರವಿನೊಂದಿಗೆ ಚೆಲುವನಾರಾಯಣ ಸ್ವಾಮಿಗೆ ಗುಡಿಗೋಪುರಗಳನ್ನು ನಿರ್ಮಿಸುತ್ತಾರೆ. ಕನ್ನಡಿಗರು ಈ ದೇವರನ್ನು ಚೆಲುವರಾಯ, ಚೆಲುವನಾರಾಯಣ ಸ್ವಾಮಿ ಎಂದೆಲ್ಲ ಕರೆಯುತ್ತಾರೆ. ಆದರೆ ತಮಿಳಿನವರು ಈ ದೇವಾಲಯದ ಮೂಲಮೂರ್ತಿಯನ್ನು ತಿರುನಾರಾಯಣ ಎಂದು, ಉತ್ಸವ ಮೂರ್ತಿಯನ್ನು ಶೆಲ್ವಪಿಳ್ಳೆ ಕುಮಾರ ಎಂದು ಕರೆಯುತ್ತಾರೆ. ಮೇಲುಕೋಟೆಯ ದೇವಾಲಯವನ್ನು ದೆಹಲಿಯ ಸುಲ್ತಾನನು ದಾಳಿ ಮಾಡಿ ಅದನ್ನು ಧ್ವಂಸಗೊಳಿಸಿ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ತೆರಳಿರುತ್ತಾನೆ. ರಾಮಾನುಜಾಚಾರ್ಯರಿಗೆ ಸ್ವಪ್ನದಲ್ಲಿ ದೇವರೇ ಕಾಣಿಸಿಕೊಂಡು ಉತ್ಸವ ಮೂರ್ತಿ ದೆಹಲಿಯಲ್ಲಿ ಸುಲ್ತಾನನ ಬಳಿ ಇರುವುದಾಗಿ ತಿಳಿಸಿದರಂತೆ. ತಕ್ಷಣವೇ ಶ್ರೀ ರಾಮಾನುಜಾಚಾರ್ಯರು ದೆಹಲಿಗೆ ಪಾದಯಾತ್ರೆಯ ಮೂಲಕ ತೆರಳಿ ಸುಲ್ತಾನನ ಮನವನ್ನೊಲಿಸಿ ವಿಗ್ರಹವನ್ನು ಮೇಲುಕೋಟೆಗೆ ತರುತ್ತಾರೆ. ಆದರೆ ಆ ಮೂರ್ತಿಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಂತಹ ಸುಲ್ತಾನನ ಮಗಳು ಬೀಬಿ ವಿಗ್ರಹವನ್ನು ಅರಸುತ್ತಾ ಮೇಲುಕೋಟೆಗೆ ಆಗಮಿಸುತ್ತಾಳೆ. ಮೇಲುಕೋಟೆಯನ್ನು ತಲುಪಿದ ಮೇಲೆ ಆಕೆ ಮೂರ್ತಿಯಲ್ಲಿ ಐಕ್ಯಳಾದಳಂತೆ. ಈಗಲೂ ಬೀಬಿ ಎಂಬ ಭಕ್ತೆಯ ವಿಗ್ರಹ ಚೆಲುವನಾರಾಯಣ ಸ್ವಾಮಿಯ ಪಾದದ ಬಳಿ ಇದೆ. ಈ ವಿಗ್ರಹವನ್ನು ತಮಿಳಿನಲ್ಲಿ ಬೀಬಿ ನಚ್ಚಿಯಾರ್ ಎಂದು ಕರೆಯುತ್ತಾರೆ. ಮೇಲುಕೋಟೆಯಲ್ಲಿ ನಡೆಯುವ ವೈರಮುಡಿ ಉತ್ಸವ ಜಗತ್ಪ್ರಸಿದ್ಧವಾದದ್ದು. ಈ ಆಚರಣೆಯನ್ನು ರಾಮಾನುಜಾಚಾರ್ಯರೇ ಜಾರಿಗೆ ತಂದಿದ್ದರು. ವೈರಮುಡಿ ಎಂದರೆ ವಜ್ರದ ಕಿರೀಟ. ಈ ಕಿರೀಟವನ್ನು ಸಾಕ್ಷಾತ್ ಭಗವಾನ್ ಮಹಾವಿಷ್ಣುವೇ ಮೊದಲು ಧರಿಸಿದ್ದರಂತೆ. ವಿರೋಚನ ಎಂಬ ರಕ್ಕಸ ಈ ವೈರಮುಡಿಯನ್ನು ಅಪಹರಿಸಿ ಪಾತಾಳದಲ್ಲಿ ಅಡಗಿಸಿಟ್ಟಿದ್ದನಂತೆ. ಆಗ ಮಹಾವಿಷ್ಣುವಿನ ವಾಹನ ಗರುಡ ಪಾತಾಳಕ್ಕೆ ತೆರಳಿ ದೈತ್ಯ ವಿರೋಚನನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಸೋಲಿಸಿ ವೈರಮುಡಿಯೊಂದಿಗೆ ವೈಕುಂಠದ ಮಾರ್ಗವಾಗಿ ಬರುತ್ತಿರುವಾಗ ದ್ವಾರಕೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಕೊಳಲನ್ನೂದುತ್ತಾ ನಿಂತಿರುತ್ತಾರೆ.
ಗರುಡನ ಬಳಿ ಇದ್ದಂತಹ ವೈರಮುಡಿ ಕಿರೀಟ ಹಾರಿ ಶ್ರೀಕೃಷ್ಣ ಪರಮಾತ್ಮರ ತಲೆಯಲ್ಲಿ ಕುಳಿತು ಬಿಡುತ್ತದೆ. ಮುಂದೆ ಶ್ರೀಕೃಷ್ಣ ಪರಮಾತ್ಮರೇ ವೈರಮುಡಿಯನ್ನು ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ಉತ್ಸವ ಮೂರ್ತಿಗೆ ತೊಡಿಸಿದ್ದರಂತೆ. ಮೇಲುಕೋಟೆಯಲ್ಲಿ ಬೆಟ್ಟದ ಮೇಲೆ ಪ್ರಹ್ಲಾದ ಪ್ರತಿಷ್ಠಾಪಿತ ಯೋಗ ನರಸಿಂಹಸ್ವಾಮಿಯ ದೇಗುಲವೂ ಸಹ ಇದೆ. ತೊಂಡನೂರು ನಂಬಿನಾರಾಯಣ ದೇವಸ್ಥಾನ. ಮಂಡ್ಯ ಜಿಲ್ಲೆಯ ಪಾಂಡವಪುರಕ್ಕೆ ಸಮೀಪವಿರುವ ತೊಂಡನೂರು ಪುಟ್ಟ ಗ್ರಾಮವಾಗಿದ್ದರೂ ಸಹ ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧಿಯಾಗಿರುವ ಸ್ಥಳ. ಈ ಗ್ರಾಮದ ಹೆಸರು ಬಹಳ ವಿಶಿಷ್ಟವಾಗಿದೆ. ತೊಂಡ ಎಂದರೆ ತಮಿಳಿನಲ್ಲಿ ಭಕ್ತ ಎಂದರ್ಥ. ತೊಂಡನೂರು ಎಂದರೆ ಭಕ್ತನ ಊರು ಎಂದಾಗುತ್ತದೆ. ತೊಂಡನೂರು ಹೊಯ್ಸಳರ ಉಪರಾಜಧಾನಿಯಾಗಿತ್ತು. ಹೊಯ್ಸಳ ದೊರೆ ಜೈನ ಮತಾವಲಂಬಿಯಾಗಿದ್ದ ಬಿಟ್ಟಿದೇವರು ತೊಂಡನೂರಿನಲ್ಲಿ ಆಳ್ವಿಕೆಯನ್ನು ನಡೆಸುತ್ತಿರುತ್ತಾರೆ. ಅದೇ ಸಮಯದಲ್ಲಿಯೇ ಶ್ರೀ ರಾಮಾನುಜಾಚಾರ್ಯರು ಶ್ರೀರಂಗಮನ್ನು ತೊರೆದು ಕರ್ನಾಟಕಕ್ಕೆ ಆಗಮಿಸಿ ತೊಂಡನೂರಿನಲ್ಲಿ ಕೆಲಕಾಲ ನೆಲೆಸಿರುತ್ತಾರೆ. ಜೈನ ದೊರೆ ಬಿಟ್ಟಿದೇವನು ಶ್ರೀ ರಾಮಾನುಜಾಚಾರ್ಯರ ಪ್ರಭಾವಕ್ಕೊಳಗಾಗಿ ಶ್ರೀ ವೈಷ್ಣವ ಮತವನ್ನು ಸ್ವೀಕರಿಸಿ ರಾಜ ವಿಷ್ಣುವರ್ಧನ ಎಂಬ ಹೆಸರನ್ನು ಪಡೆದದ್ದು ಇದೇ ತೊಂಡನೂರಿನಲ್ಲಿ. ತೊಂಡನೂರಿನಲ್ಲಿರುವ ನಂಬಿ ನಾರಾಯಣ ದೇವಾಲಯವು ಶ್ರೀ ರಾಮಾನುಜಾಚಾರ್ಯರು ವಿಷ್ಣುವರ್ಧನನ ಸಹಾಯದಿಂದ ಪ್ರತಿಷ್ಠಾಪಿಸಿದ ಪಂಚನಾರಾಯಣ ಕ್ಷೇತ್ರಗಳಲ್ಲಿಯೇ ಪ್ರಪ್ರಥಮವಾದದ್ದು. ಗರ್ಭಗುಡಿಯಲ್ಲಿರುವ ಪೀಠದ ಮೇಲೆ 9 ಅಡಿ ಎತ್ತರವಿರುವ ನಾರಾಯಣ ಸ್ವಾಮಿಯ ವಿಗ್ರಹ ಶಂಖ ಚಕ್ರವನ್ನು ಧರಿಸಿದ್ದು ನೋಡಲು ನಯನ ಮನೋಹರವಾಗಿದೆ. ಶ್ರೀದೇವಿ ಭೂದೇವಿಯರು ಸಹ ಬಲ ಹಾಗೂ ಎಡಪಕ್ಕಗಳಲ್ಲಿ ಆಸೀನರಾಗಿದ್ದಾರೆ. ಬೇರೆ ಎಲ್ಲ ವಿಷ್ಣು ದೇಗುಲಗಳಿಗೆ ಹೋಲಿಸಿದರೆ ಈ ದೇಗುಲದಲ್ಲಿ ಮಹಾವಿಷ್ಣು ದೇವರ ಕೈಯಲ್ಲಿರುವಂತಹ ಶಂಖ ಹಾಗೂ ಚಕ್ರದ ಸ್ಥಾನವು ಪರಸ್ಪರ ಪಲ್ಲಟಗೊಂಡಿದೆ. ದೇವರಿಗೆ ನಂಬಿ ನಾರಾಯಣ ಎಂಬ ಹೆಸರು ಏಕೆ ಬಂದಿತು ಎಂಬುದಕ್ಕೆ ಎರಡು ನಂಬಿಕೆಗಳಿವೆ. ನಂಬಿ ಎಂಬ ಭಕ್ತರಿಗೆ ನಾರಾಯಣ ಸ್ವಾಮಿಯು ಒಲಿದು ತೊಂಡನೂರಿನಲ್ಲಿ ಪ್ರಕಟಗೊಂಡಿದ್ದರು ಎಂಬುದು ಒಂದು ನಂಬಿಕೆಯಾದರೆ, ಲಕ್ಷ್ಮೀ ನಾರಾಯಣ ಸ್ವಾಮಿಯನ್ನು ನಂಬಿದವರಿಗೆ ಸರ್ವಾರ್ಥ ಸಿದ್ಧಿಸುತ್ತದೆ ಎಂಬುದು ಮತ್ತೊಂದು ನಂಬಿಕೆ. ನಂಬಿ ನಾರಾಯಣ ದೇಗುಲ ಮಾತ್ರವಲ್ಲದೆ ತೊಂಡನೂರಿನಲ್ಲಿ ಪ್ರಹ್ಲಾದ ಪ್ರತಿಷ್ಠಾಪಿತ ಯೋಗ ನರಸಿಂಹ ಹಾಗೂ ದ್ವಾಪರಾಯುಗದಲ್ಲಿ ಯುಧಿಷ್ಠಿರ ಪ್ರತಿಷ್ಠಾಪಿಸಿರುವ ಪಾರ್ಥಸಾರಥಿ ದೇಗುಲಗಳನ್ನು ಸಹ ನಾವು ಕಾಣಬಹುದು. ಗದುಗಿನ ವೀರನಾರಾಯಣ. ಹೊಯ್ಸಳ ದೊರೆ ವಿಷ್ಣುವರ್ಧನರು 1117ರ ಸುಮಾರಿಗೆ ಗದಗ ಪಟ್ಟಣದಲ್ಲಿ ಶ್ರೀ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾದ ವೀರನಾರಾಯಣ ಸ್ವಾಮಿಯ ದೇಗುಲವನ್ನು ನಿರ್ಮಿಸಿದ್ದರು.
ಬಹಳ ವರ್ಷಗಳ ಕೆಳಗೆ ಗದಗವನ್ನು ಕೃತಪುರ ಎಂದು ಸಹ ಕರೆಯಲಾಗುತ್ತಿತ್ತು. ಬ್ರಹ್ಮನ ಮಾನಸ ಪುತ್ರರಾದ ಕೃತಮುನಿಗಳು ಇಲ್ಲಿ ಧ್ಯಾನ ಮತ್ತು ಯಜ್ಞವನ್ನು ಕೈಗೊಂಡಿದ್ದರಂತೆ. ಆದರೆ ರಾಕ್ಷಸನೊಬ್ಬ ಕೃತಮುನಿಗಳಿಗೆ ತೊಂದರೆಯನ್ನು ಕೊಡುತ್ತಿರುತ್ತಾನೆ. ಇದನ್ನು ತಾಳಲಾರದ ಕೃತಮುನಿಗಳು ಆ ರಕ್ಕಸನನ್ನು ಸಂಹಾರ ಮಾಡುವಂತೆ ಭಗವಾನ್ ಮಹಾವಿಷ್ಣು ದೇವರಲ್ಲಿ ಮೊರೆ ಹೋಗುತ್ತಾರೆ. ಆಗ ದುಷ್ಟ ಶಿಕ್ಷಕರು ಹಾಗೂ ಶಿಷ್ಟ ರಕ್ಷಕರಾದ ಮಹಾವಿಷ್ಣು ದೇವರು ವೀರನಾರಾಯಣರ ರೂಪದಲ್ಲಿ ಪ್ರತ್ಯಕ್ಷರಾಗಿ ರಕ್ಕಸನನ್ನು ಸಂಹರಿಸುತ್ತಾರೆ. ಕೃತಮುನಿಗಳ ಪ್ರಾರ್ಥನೆಯಿಂದ ನಾರಾಯಣರು ಧರೆಗಿಳಿದ ಈ ಸ್ಥಳ ಕೃತಪುರ ಎಂದೇ ಪ್ರಸಿದ್ಧಿಯಾಗುತ್ತದೆ. ಮಹಾವಿಷ್ಣು ದೇವರು ವೀರನಾರಾಯಣರ ರೂಪ ತಾಳಿದ ಈ ಊರಿನಲ್ಲಿ ಹೊಯ್ಸಳ ದೊರೆ ವಿಷ್ಣುವರ್ಧನರು ವೀರನಾರಾಯಣ ಸ್ವಾಮಿಯ ದೇಗುಲವನ್ನು ನಿರ್ಮಿಸಿದ್ದಾರೆ. ಯುದ್ಧಕ್ಕೆ ಹೊರಟು ನಿಂತ ಭಂಗಿಯಲ್ಲಿ ಇಲ್ಲಿನ ದೇವರ ವಿಗ್ರಹವಿದೆ. ಕುಮಾರವ್ಯಾಸರು ಇದೇ ದೇಗುಲದಲ್ಲಿ ಕುಳಿತು ಕರ್ನಾಟ ಭಾರತ ಕಥಾಮಂಜರಿಯನ್ನು ಬರೆದಿದ್ದರು ಎಂದು ಉಲ್ಲೇಖಿಸಲಾಗುತ್ತದೆ. ಕುಮಾರವ್ಯಾಸರು ದೇವಾಲಯದ ಯಾವ ಕಂಬದ ಕೆಳಗೆ ಕುಳಿತು ಪ್ರತಿನಿತ್ಯವೂ ಕರ್ನಾಟ ಭಾರತ ಕಥಾಮಂಜರಿಯನ್ನು ಬರೆಯುತ್ತಿದ್ದರೋ ಇಂದಿಗೂ ಸಹ ಅದು ಕುಮಾರವ್ಯಾಸ ಕಂಬ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಕೀರ್ತಿನಾರಾಯಣ ದೇವಸ್ಥಾನ, ತಲಕಾಡು. ಮೈಸೂರಿನ ಒಡೆಯರ್ ರಾಜವಂಶದ ಮೇಲೆ ಅಲಮೇಲಮ್ಮನವರ ಶಾಪದಿಂದಾಗಿ ಸಾಮಾನ್ಯವಾಗಿ ವರ್ಷದ ಬಹುಪಾಲು ದಿನ ಮರಳಲ್ಲಿ ಇರುವಂತಹ ತಲಕಾಡಿನಲ್ಲಿ ಪಂಚನಾರಾಯಣ ದೇಗುಲಗಳಲ್ಲಿ ಒಂದಾಗಿರುವ ಕೀರ್ತಿನಾರಾಯಣ ಸ್ವಾಮಿಯ ದೇಗುಲ ಸ್ಥಿತವಿದೆ. ತಲಕಾಡು ಒಂದು ಹರಿಹರ ಕ್ಷೇತ್ರ. ಪಂಚಲಿಂಗಗಳ ಪೈಕಿ ಮೂರು ಲಿಂಗಗಳಾದ ಮರಳೇಶ್ವರ, ವೈದ್ಯನಾಥೇಶ್ವರ, ಪಾತಾಳೇಶ್ವರ ನೆಲೆಸಿರುವ ತಲಕಾಡಿನಲ್ಲಿ ಕೀರ್ತಿನಾರಾಯಣ ಸ್ವಾಮಿಯು ನೆಲೆಸಿದ್ದಾರೆ. ಚೋಳರಿಂದ ತಲಕಾಡನ್ನು ವಶಪಡಿಸಿಕೊಂಡಂತಹ ರಾಜ ವಿಷ್ಣುವರ್ಧನರು ತಮ್ಮ ವಿಜಯದ ಸಂಕೇತವಾಗಿ ಕೀರ್ತಿನಾರಾಯಣ ಸ್ವಾಮಿಯ ದೇಗುಲವನ್ನು ನಿರ್ಮಿಸಿದ್ದರಂತೆ. 1117ರಲ್ಲಿ ರಾಜ ವಿಷ್ಣುವರ್ಧನರು ಕಲ್ಲಿನಲ್ಲೇ ನಿರ್ಮಿಸಿರುವಂತಹ ಈ ಕೀರ್ತಿನಾರಾಯಣ ದೇಗುಲ ಸುಮಾರು 30 ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿದೆ. ತಲಕಾಡಿನ ಏಕೈಕ ವಿಷ್ಣು ದೇಗುಲ ಎಂಬ ಹೆಗ್ಗಳಿಕೆ ಈ ಕೀರ್ತಿನಾರಾಯಣ ದೇಗುಲಕ್ಕಿದೆ. ಕೆಲವು ಶತಮಾನಗಳವರೆಗೂ ವೈಭವದಿಂದಿದ್ದಂತಹ ಈ ದೇಗುಲ 16ನೇ ಶತಮಾನದ ನಂತರ ಅಲಮೇಲಮ್ಮನವರ ಶಾಪದಿಂದ ಮರಳಲ್ಲಿ ಮುಚ್ಚಿ ಹೋಗಿತ್ತು. ಇತ್ತೀಚೆಗೆ ಪುರಾತತ್ವ ಇಲಾಖೆ ಈ ದೇಗುಲವನ್ನು ಉತ್ಖನನ ನಡೆಸಿ ಹೊರತೆಗೆದು ದೇಗುಲವನ್ನು ಪುನರ್ನಿರ್ಮಾಣ ಮಾಡಿದೆ. ದೇಗುಲದ ಗರ್ಭಗುಡಿಯೊಳಗೆ 8 ಅಡಿ ಎತ್ತರದ ಕೀರ್ತಿನಾರಾಯಣರ ಸುಂದರ ವಿಗ್ರಹವಿದೆ. ಚತುರ್ಭುಜರಾಗಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಹಿಡಿದಿರುವ ಕೃಷ್ಣವರ್ಣದ ಕೀರ್ತಿನಾರಾಯಣ ಸ್ವಾಮಿಯ ಸೌಂದರ್ಯವನ್ನು ನೋಡುತ್ತಿದ್ದರೆ ಅಪರಿಮಿತ ಆನಂದ ನಮಗುಂಟಾಗುತ್ತದೆ. ದೇಗುಲದ ಸ್ವಲ್ಪ ದೂರದಲ್ಲಿಯೇ ಕಾವೇರಿ ನದಿ ಪ್ರವಹಿಸುತ್ತದೆ. ಬೇಲೂರಿನ ಚೆನ್ನಕೇಶವ ಅಥವಾ ವಿಜಯನಾರಾಯಣ ದೇವಸ್ಥಾನ. ಹಾಸನ ಜಿಲ್ಲೆಯ ಬೇಲೂರು ಎಂದ ತಕ್ಷಣವೇ ನಮಗೆಲ್ಲ ನೆನಪಿಗೆ ಬರುವುದು ಅಲ್ಲಿನ ಚೆನ್ನಕೇಶವ ದೇವಾಲಯ.
ಈ ದೇವಾಲಯವನ್ನು ವಿಜಯನಾರಾಯಣ ಎಂದು ಸಹ ಕರೆಯಲಾಗುತ್ತದೆ. ಕೇಶವ ಎಂದರೆ ವಿಷ್ಣು ದೇವರು. ಅತ್ಯಂತ ಸುಂದರವಾದ ಮಹಾವಿಷ್ಣು ದೇವರೇ ಈ ಚೆನ್ನಕೇಶವರು. ಕ್ರಿಸ್ತಶಕ 1116ರಲ್ಲಿ ಹೊಯ್ಸಳ ರಾಜರಾದ ವಿಷ್ಣುವರ್ಧನರು ಚೋಳರ ವಿರುದ್ಧ ಸಾಧಿಸಿದ ವಿಜಯದ ದ್ಯೋತಕವಾಗಿಯೇ ಈ ದೇಗುಲವನ್ನು ನಿರ್ಮಿಸಿ ವಿಜಯನಾರಾಯಣ ಎಂದು ಕರೆದರು. ಹೊಯ್ಸಳರ ಕಾಲದ ಶಿಲ್ಪಕಲಾ ಶ್ರೀಮಂತಿಕೆಯ ಸಂಕೇತ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ. ನಕ್ಷತ್ರ ಆಕಾರದ 2 ಮೀಟರ್ ಎತ್ತರದ ಜಗುಲಿಯ ಮೇಲೆ ದೇಗುಲ ನಿರ್ಮಿತಗೊಂಡಿದೆ. ಗರ್ಭಗುಡಿಯಲ್ಲಿ ಮಹಾಲಕ್ಷ್ಮಿ ಹಾಗೂ ಭೂದೇವಿಯರಿಂದ ಸುತ್ತುವರೆದಿರುವಂತಹ ನಾರಾಯಣರ 6 ಅಡಿ ಮೂರ್ತಿ ಇದೆ. ಈ ವಿಗ್ರಹ ಜೀವಕಳೆಯಿಂದ ಕೂಡಿದೆ. ಹಲವು ವೈವಿಧ್ಯತೆಗಳಿಂದ ಕೂಡಿದ ಈ ದೇವಾಲಯದ ಮುಖ್ಯ ಆಕರ್ಷಣೆ ಎಂದರೆ ಹೊರಗೋಡೆಯ ಸುತ್ತಲೂ ಕೆತ್ತಿರುವಂತಹ ಶಿಲಾಬಾಲಿಕೆಯರು. ದೇಗುಲದ ಸುತ್ತಲೂ ಕಡೆದಿರುವಂತಹ ಶಿಲಾಬಾಲಿಕೆಯರ ಶಿಲ್ಪಗಳು ವಿಶ್ವದಲ್ಲಿಯೇ ಅತಿ ಶ್ರೇಷ್ಠವಾದವಾಗಿವೆ. ಶಿಲಾಬಾಲಿಕೆಯರ ಪಾದಗಳ ಬಳಿ ಅವನ್ನು ಕೆತ್ತಿದ ರೂವಾರಿಗಳ ಹೆಸರುಗಳೂ ಸಹ ಇವೆ. ಈ ಶಿಲ್ಪಗಳ ಪೈಕಿ ದರ್ಪಣ ಸುಂದರಿ ಎಂಬ ಶಿಲ್ಪಕ್ಕೆ ರಾಜ ವಿಷ್ಣುವರ್ಧನನ ಪತ್ನಿ ಪರಮಸುಂದರಿ ಶಾಂತಲಾದೇವಿ ರೂಪದರ್ಶಿಯಾಗಿದ್ದರಂತೆ. ಚೆನ್ನಕೇಶವ ದೇಗುಲದಲ್ಲಿ 48 ಕಂಬಗಳಿದ್ದು ಎಲ್ಲವನ್ನು ವಿಶಿಷ್ಟವಾಗಿ ಕೆತ್ತಲಾಗಿದೆ. ಮಹಾಭಾರತ ಮತ್ತು ರಾಮಾಯಣದ ಪ್ರಸಂಗಗಳನ್ನು ನೆನಪಿಸುವ ಹಲವು ಕೆತ್ತನೆಗಳನ್ನು ಪ್ರವಾಸಿಗರು ಈ ದೇಗುಲದಲ್ಲಿ ಕಾಣಬಹುದು. ಆತ್ಮೀಯರೇ, ಕರ್ನಾಟಕದ ಪಂಚನಾರಾಯಣ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.